ಕ್ಯಾಚ್ ಹಾಕು, ಅಲ್ಲಿ ಹಾಕು. ಮಕ್ಕಳು ಮನೇಲಿದ್ದಾಗ ಏನಾದರೂ ಒಂದು ಸ್ವಲ್ಪ ಸ್ಪೆಷಲಾಗಿ ಅವ್ರಿಗೆ ಮಾಡಿಕೊಡ್ಬೇಕು ಅಂತ ಅನಿಸುತ್ತೆ ಅಲ್ವಾ? ಇವತ್ತು ನನ್ನ ದೊಡ್ಡ ಮಗ ಕೂಡ ಮನೆಯಲ್ಲೇ ಇದ್ದ. ಅಮ್ಮ ಏನಾದರೂ ಮಾಡಿಕೊಡು ಅಂತ ಅವ್ನು ಕೂಡ ಕೇಳ್ತಾ ಇದ್ದ. ಸರಿ, ಹಾಗೆ ಒಂದು ಸ್ಪೆಷಲಾಗಿ ರೆಸಿಪಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ. ಅವನಿಗಂತೂ ತುಂಬಾ ಇಷ್ಟ ಆಯಿತು. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರನ್ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಒಂದು ಅರ್ಧ ಲೋಟದಷ್ಟು ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಈ ಬಿಸಿಯಾಗಿರುವಂಥ ನೀರು ಜೊತೆ ಹಾಕ್ತಾ ಇದ್ದೀನಿ.
ಆ್ಯಕ್ಚುಲಿ ನಾನು ಈ ನೀರಲ್ಲಿ ಅರ್ಧ ಚಮಚದಷ್ಟು ಅರಿಶಿನದ ಪುಡಿ ಕೂಡ ಹಾಕಿದ್ದೆ. ಆದರೆ ಈ ರೀಲ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದಾಗ ಒಬ್ಬರು ಕಮೆಂಟ್ ಮಾಡಿದರು, ಅಕ್ಕ ನೀರಲ್ಲಿ ಅರಿಶಿನ ಹಾಕಿ ಆಮೇಲೆ ಅಕ್ಕಿ ಹಾಕಿ ಕುದಿಸ್ಬಾರ್ದು ಅಂತ ಹೇಳಿ, ಅದ್ರ ಮೀನಿಂಗೇ ಬೇರೆ ಆಗುತ್ತೆ ಅಂತ.
ಹಾಗಾಗಿ ನಾನು ಇದನ್ನು ಲಾಂಗ್ ವಿಡಿಯೋನಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಮೊದಲು ಚೆನ್ನಾಗಿ ಅಕ್ಕಿನ ಕುದಿಸ್ಕೊಂಡು ಆಮೇಲೆ ಸ್ವಲ್ಪ ಅರಿಶಿನ ಹಾಕಿದ್ರು ಕೂಡ ನಡೆಯುತ್ತೆ. ಸೊ ಇದು ಒಂದು ಸೈಡ್ ಕುದೀತಾ ಇರಲಿ, ಅಷ್ಟರಲ್ಲೇ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ತೆಗೆದ್ಬಿಡ್ತೀನಿ. ಡ್ರೈ ಫ್ರೂಟ್ಸ್ ಬಾಕ್ಸ್ನ ಓಪನ್ ಮಾಡಿದ್ರೆ ನಿಮ್ಗೆ ಗೊತ್ತಲ್ವಾ ಚಿಕ್ಕ ಮಕ್ಕಳು ಹೇಗೆ ಮಾಡ್ತಾರೆ ಅಂತ. ಸೊ ನನ್ನ ಸಣ್ಣ ಮಗ ಕೂಡ ಅದೇ ಕೆಲಸನೇ ಮಾಡ್ತಾ ಇದ್ದಾನೆ. ಇಲ್ಲಿ ಇವನ ಜೊತೆ ಮಾತಾಡ್ತಾ ಮಾತಾಡ್ತಾ ನೀರು ಕೂಡ ಉಕ್ಕಿ ಬಿಡ್ತು. ಫಸ್ಟ್ ಅದನ್ನು ಕ್ಲೀನ್ ಮಾಡಿ ಮಗುಂಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೊಟ್ಟು ಆಮೇಲೆ ಈ ಗೋಡಂಬಿನ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ಗೋಡಂಬಿ ಹಾಕೋದ್ಕಿಂತ ಈ ರೀತಿ ಕಟ್ ಮಾಡಿ ಆಮೇಲೆ ಹಾಕೋದ್ರಿಂದ ತಿನ್ನುವಾಗ ಎಲ್ಲ ತುತ್ತಲ್ಲೂ ಕೂಡ ಸಿಗುತ್ತಲ್ವ, ಚೆನ್ನಾಗಿ ಅನ್ಸುತ್ತೆ. ಸೊ ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಅನ್ನ ಕೂಡ ಆಲ್ಮೋಸ್ಟ್ ಬೆಂದಿದೆ. ಇಲ್ಲಿ ಒಂದು 80% ಅಷ್ಟು ಇದು ಬೆಂದರೆ ಸಾಕಾಗತ್ತೆ. ಈಗ ಈ ನೀರನ್ನ ನಾನು ಬಸ್ಕೊಳ್ತೀನಿ.
ನಾರ್ಮಲಾಗಿ ನಾವು ಪೊಂಗಲ್ ಮಾಡ್ತೀವಲ್ವ, ಅದಕ್ಕಿಂತ ಇದರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ನೀಟಾಗಿ ಬಸ್ಕೊಂಡು ಒಂದೆರಡು ಸಾರಿ ನೀರು ಹಾಕಿ, ತಣ್ಣೀರು ಹಾಕಿ ತೊಳೆದ್ಬಿಡ್ಬೇಕು. ಅಂದರೆ ಇದ್ರ ಮೇಲ್ಗಡೆ ಎಕ್ಸಸ್ ಇರೋ ಅಂಥ ಅರಿಶಿನದ ಪುಡಿ ಎಲ್ಲ ಹೋಗ್ಬಿಡತ್ತೆ. ಅದಾದಮೇಲೆ ನಾವು ನೆಕ್ಸ್ಟ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ಬೋದು. ಹಾಗೆ ಇದನ್ನು ಸ್ವಲ್ಪ ಟ್ವಿಸ್ಟ್ ಜೊತೆ ರೈಸ್ ಕೇಸರಿ ಬಾತ್ ಅಂದರೂ ಕೂಡ ತಪ್ಪಾಗಲ್ಲ. ಯಾಕಂದರೆ ಇಲ್ಲಿ ಫುಡ್ ಕಲರ್ ಬದಲು ಸ್ವಲ್ಪ ಅರಿಶಿನದ ಪುಡಿನ ಯೂಸ್ ಮಾಡಿದ್ದೀವಿ. ಫುಡ್ ಕಲರ್ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಅಲ್ವಾ, ಅದಕ್ಕಾಗಿ. ಈಗ ಒಂದು ಪ್ಯಾನಲ್ಲಿ 3ರಿಂದ 4 ಚಮಚದಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿಯಾಗಿ ಕರ್ಗದ ಮೇಲೆ ಇದರಲ್ಲಿ ನಾನು ಹೆಚ್ಚಿ ಅಂದರೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಆ ಗೋಡಂಬಿನ ಹಾಕಿ ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ದ್ರಾಕ್ಷಿನ ಇದರಲ್ಲೇ ಹಾಕಲ್ಲ, ಹಾಗೆ ಹಾಕಿದ್ರೆ ದ್ರಾಕ್ಷಿ ರುಚಿ ಚೆನ್ನಾಗಿರುತ್ತೆ. ಗೋಡಂಬಿನ ಒಂದು ಪ್ಲೇಟಿಗೆ ತೆಗ್ದಾದ್ಮೇಲೆ ಇದೇ ಪಾತ್ರೆನಲ್ಲಿ ಇನ್ನೂ ಸ್ವಲ್ಪ ತುಪ್ಪ ಉಳ್ದಿರುತ್ತಲ್ವ, ಅದರಲ್ಲೇ ನಾವು ಬಸ್ದಿಟ್ಕೊಂಡಿರುವಂಥ ಅನ್ನನ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಈ ರೀತಿ ಮಾಡಿದಾಗ ಅನ್ನದಲ್ಲಿ ತುಪ್ಪ ಸೇರ್ಕೊಳ್ಳುತ್ತಲ್ವ, ಅದ್ರ ಫ್ಲೇವರೇ ಚೆನ್ನಾಗಿರುತ್ತೆ. ಅದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕಬೇಕು. ನಾನಿಲ್ಲಿ ಈ ಕಪ್ನಲ್ಲಿ 1.25 ಕಪ್ಪಷ್ಟು ಸಕ್ಕರೆನ ಹಾಕಿದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದ ಹಾಗೆ ಸಕ್ಕರೆ ಎಲ್ಲ ಕರಗಿ ಅದು ಪಾಕ ಥರ ಆಗಿ ಅನ್ನದ ಜೊತೆ ಮಿಕ್ಸ್ ಆಗಿಬಿಡುತ್ತೆ. ಸೊ ಅಷ್ಟರಲ್ಲೇ ನಾನಿಲ್ಲಿ ಸ್ವಲ್ಪ ಕೋವಾನ ತುರಿದು ಹಾಕ್ಕೊಳ್ತಾ ಇದ್ದೀನಿ. ಈ ಸ್ಪೆಷಲ್ ರೆಸಿಪಿನಲ್ಲಿ ಕೋವಾ ಒಂದು ಸ್ಪೆಷಲ್ ಟೇಸ್ಟನ್ನು ಕೊಡುತ್ತೆ.
ಈಗ ಈ ತುರಿದಿರೋಂಥ ಕೋವನ ರೈಸ್ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಅನ್ನ ಎಲ್ಲ ಬಾಣಲಿಯಿಂದ ಸಪ್ರೇಟ್ ಆಗೋದಕ್ಕೆ ಶುರು ಆಗುತ್ತೆ. ಅಂದರೆ ತುಪ್ಪ ಸಪ್ರೇಟ್ ಆಗೋದಕ್ಕೆ ಶುರು ಆಗುತ್ತೆ. ಆಗ ಇದು ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಹೇಳಿ ಆ ಟೈಮಲ್ಲಿ ನಾವು ಹುರಿದಿಟ್ಕೊಂಡಿರುವಂಥ ಗೋಡಂಬಿ ಮತ್ತು ದ್ರಾಕ್ಷಿ ಇದೆರಡನ್ನೂ ಹಾಕಿ, ನಾನು ಸ್ವಲ್ಪ ಏಲಕ್ಕಿ ಮತ್ತು ಒಣ ಶುಂಠಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಗಸಗಸೆನ ಹುರಿದು ರೋಸ್ಟ್ ಮಾಡಿ ಹಾಕಿದ್ದೀನಿ. ಮೇಲ್ಗಡೆ ಒಂದು 3-4 ಚಮಚ ತುಪ್ಪನ ಹಾಕಿ, ಹಾಗೆ ಒಂದು ಸ್ವಲ್ಪ ಒಣ ಕೊಬ್ಬರಿನ ತುರಿದು ಹಾಕಿದ್ದೀನಿ. ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ಸ್ಪೆಷಲ್ ಈ ಸ್ವೀಟ್ ರೆಡಿ ಆಗುತ್ತೆ. ಇದನ್ನು ಹಾಗೆ ತಿನ್ನೋದಕ್ಕಿಂತ ಒಂದು ಸ್ವಲ್ಪ ಟ್ವಿಸ್ಟ್ ಜೊತೆ ತಿನ್ನೋಣ, ಚೆನ್ನಾಗಿರುತ್ತೆ. ಈ ರೆಡಿ ಇರೋ ಸ್ವೀಟನ್ನ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಸವರಿ ಅದ್ರ ಮೇಲ್ಗಡೆ ಹಾಕಿ ಸ್ಪ್ರೆಡ್ ಮಾಡ್ಬೋದು. ನಾನಿಲ್ಲಿ ಬಟರ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ಬಟರ್ ಪೇಪರ್ನ ಇಟ್ಟು ಅದ್ರ ಮೇಲ್ಗಡೆ ಈ ರೈಸ್ನ ಹಾಕಿ ನೀಟಾಗಿ ಇದನ್ನು ಈಕ್ವಲ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಮಾಡಿಕೊಂಡು ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋಬೋದು. ಸೊ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಪಿಸ್ತಾನ ಈ ರೀತಿ ಕಟ್ ಮಾಡಿ ಹಾಕಿ ಸ್ವಲ್ಪ ಪ್ರೆಸ್ ಮಾಡ್ತಾ ಇದ್ದೀನಿ. ಪ್ರೆಸ್ ಮಾಡಿಲ್ಲ ಅಂದರೆ ಅದೆಲ್ಲ ಉದುರು ಬಿಡುತ್ತೆ. ಸೊ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನನ್ನ ಮಗ ಅಂತೂ ಯಾವಾಗ ತಿಂತೀನಿ ಅಂತ ಹೇಳಿ ಕಾಯ್ತಾ ಇದ್ದಾನೆ. ಸೊ ಇದನ್ನು 1 ಅವರ್ ಹಾಗೆ ಬಿಟ್ಬಿಟ್ರೆ ಚೆನ್ನಾಗಿ ಸೆಟ್ ಆಗುತ್ತೆ. ಅದಾದಮೇಲೆ ನೀವು ಕಟ್ ಮಾಡಿಕೊಂಡು ತೊಗೋಬೋದು. ಆದರೆ ಇವನು ಅರ್ಜೆಂಟಿಗೆ ನಾನು ಒಂದು 5-10 ನಿಮಿಷದಲ್ಲೇ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಸೊ ಅಷ್ಟು ಬೇಗ ಕಟ್ ಮಾಡಿದ್ರು ಕೂಡ ಎಷ್ಟು ಚೆನ್ನಾಗಿ ಸ್ಕ್ವೇರ್ ಶೇಪಲ್ಲಿ ಕಟ್ ಆಗಿದೆ, ಹಾಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದರಲ್ಲಿ ಕೋವಾ, ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ರೀತಿ ಕಟ್ ಮಾಡಿ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ 2ರಿಂದ 3 ದಿನದವರೆಗೂ ಇಟ್ಕೊಂಡು ತಿನ್ಬೋದು. ಮಕ್ಳಿಗೀಗ ಕೊಡ್ತಾ ಇದ್ದೀನಿ, ಅವರಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಈ ಸ್ವೀಟ್ನ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.